ಬನ್ನಿ ಸುದ್ದಿಗಳ ವಿವರವನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ Rahul Gandhi ಅವರ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ ಸಂಸದೀಯ ಸಚಿವ Prahlad joshi ಅವರು. Prahlad joshi ಅವರು ಹೇಳೋ ಪ್ರಕಾರ Rahul Gandhi ಅವರು ಈ ಪ್ರಧಾನಿ modi ಅವರು OBC ಅವರಲ್ಲ ಅಂತ ಹೇಳ್ಕೊಂಡಿದ್ದಾರಂತೆ. ಪ್ರಧಾನಿ modi ಅವರು OBC ಗಣಕ್ಕೆ ಸೇರಿದವರಲ್ಲ, ಅವರು ಕೇವಲ ಓಟಿಗೋಸ್ಕರ ಅಥವಾ ಜನರನ್ನ ದಾರಿ ತಪ್ಪಿಸೋಗೋಸ್ಕರ ಈ ರೀತಿ ಹೇಳ್ತಾ ಇದ್ದಾರೆ ಅಂತ ತಮ್ಮ Odisha ದ ಭಾರತ ಜೋಡೋ ನ್ಯಾಯ ಯಾತ್ರೆ ಸಂದರ್ಭದಲ್ಲಿ ಹೇಳಿರುವಂಥದ್ದು. ಇದಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸಿದಂತಹ ಜೋಶಿ ಅವರು ಸಾಕ್ಷಿ ಸಮೇತ ಎಕ್ಸ್ ಖಾತೆಯಲ್ಲಿ ತಮ್ಮ ಸಿಟ್ಟನ್ನ ಹೊರಹಾಕಿದ್ದಾರೆ. ಬನ್ನಿ ಹಾಗಾದ್ರೆ ಏನಿದೆ ಅವರ ಪೋಸ್ಟ್ ನಲ್ಲಿ ಮತ್ತು Rahul Gandhi ಅವರು ಏನಂತ ಹೇಳಿದ್ರು ನೋಡೋಣ.
ಕಾಂಗ್ರೆಸ್ ನಾಯಕ Rahul Gandhi ಅವರಿಗೆ ನಾಚಿಕೆ ಆಗೋದಿಲ್ವೇ, ಬರೀ ಸುಳ್ಳು ಸುದ್ದಿಗಳನ್ನ ಹರಿಬಿಡ್ತಾರೆ ಎಂದು ಕೇಂದ್ರ ಸಂಸದೀಯ ಸಚಿವ Prahlad joshi ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪ್ರಧಾನಿ Narendra modi ಅವರು OBC ಜಾತಿಯಲ್ಲಿ ಹುಟ್ಟಿಲ್ಲ ಮತ್ತು ಅವರು ಗುಜರಾತ್ ಸಿಎಂ ಆದ ಮೇಲೆ OBC ಜಾತಿಯನ್ನ ಸೂಚಿಸಿದ್ದಾರೆ ಎಂದು Rahul Gandhi ಅವರು ಆರೋಪಕ್ಕೆ ಸಚಿವ ಜೋಶಿ ಅವರು ತಿರುಗೇಟು ನೀಡಿದ್ದು, ತಮ್ಮ ಎಕ್ಸ್ ಖಾತೆಯಲ್ಲಿ ಆಕ್ರೋಶ ಹೊರಹಾಕಿದ್ದಾರೆ. ಕಾಂಗ್ರೆಸ್ನ ಸುಳ್ಳಿನ ಬುತ್ತಿಯನ್ನ ಎಳೆ ಎಳೆಯಾಗಿ ಬಿಚ್ಚಿಡುವ ಸಮಯ ಬಂದಿದೆ. ವಾಸ್ತವ ಬೇರೆಯೇ ಇರುವಾಗ ಕಾಂಗ್ರೆಸ್ ಬರೀ ಸುಳ್ಳುಗಳನ್ನೇ ಹೇಳುತ್ತಾ ಜನರ ಕಿವಿಗೆ ಹೂವಿನ ಗೊಂಚಲ ಇಡುತ್ತಿದೆ ಎಂದು ಕಿಡಿಕಾರಿದ್ದಾರೆ. ಇನ್ನು ಸತ್ಯ ಏನು ಅಂತ ನೋಡೋದಾದ್ರೆ, modi ಗುಜರಾತ್ ಮುಖ್ಯಮಂತ್ರಿಯಾಗುವ ಎರಡು ವರ್ಷಗಳ ಮೊದಲು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಅಕ್ಟೋಬರ್ ಇಪ್ಪತ್ತೇಳರಂದು ಅವರ OBC ಸ್ಥಾನಮಾನವನ್ನ ಗುರುತಿಸಲಾಗಿದೆ ಎಂದು ಜೋಶಿ ದಾಖಲೆ ಸಮೇತ ಸ್ಪಷ್ಟಪಡಿಸಿದ್ದಾರೆ. Rahul Gandhi ಹೇಳಿದ್ದೇನು ಅಂತ ನೋಡೋದಾದ್ರೆ, Odisha ದಲ್ಲಿ ಭಾರತ ಜೋಡೋ ನ್ಯಾಯ ಯಾತ್ರೆಯನ್ನ ನಡೆಸ್ತಾ ಇರುವಂತಹ ಅವರು ಈ ಸಂದರ್ಭದಲ್ಲಿ ಮಾತನಾಡುತ್ತಾ, Rahul Gandhi ಪ್ರಧಾನಿ modi ಅವರು ಮೂಲತಃ ಹಿಂದುಳಿದ ವರ್ಗದಲ್ಲಿ ಜನಿಸಿಲ್ಲ, ಆದ್ರೆ ತಮ್ಮನ್ನ OBC ಎಂದು ಹೇಳಿಕೊಳ್ಳುವ ಮೂಲಕ ಇತರೆ ವರ್ಗದ ಜನರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ಮೋದಿಜಿ ಅವರು ತೇಲಿ ಜಾತಿಯ ಕುಟುಂಬದಲ್ಲಿ ಜನಿಸಿದ್ದಾರೆ. ಎರಡ್ ಸಾವಿರನೇ ಇಸವಿಯಲ್ಲಿ ಗುಜರಾತ್ನಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ತಮ್ಮನ್ನ OBC ಪಟ್ಟಿಗೆ ಸೇರಿಸಿಕೊಂಡ್ರು. ಆದ್ದರಿಂದ ಮೋದಿಜಿ ಹುಟ್ಟಿನಿಂದ OBC ಅಲ್ಲ ಎಂದು ಕಾಂಗ್ರೆಸ್ ಸಂಸದ Rahul Gandhi ಪ್ರತಿಪಾದಿಸಿದ್ರು.